ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Karavali Sogadu. ನಾನಿವತ್ತು ಮನೆಯಲ್ಲಿ ಸುಲಭವಾಗಿ ಶುದ್ಧ ಅರಿಶಿಣ ಪುಡಿನ ಯಾವ ರೀತಿಯಾಗಿ ತಯಾರಿಸ್ಕೊಳ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನಿಲ್ಲಿ ಅರಿಶಿಣದ ಪುಡಿ ಮಾಡಲಿಕ್ಕೆ ಒಂದಿಷ್ಟು ಕೊಂಬನ್ನು ತಗೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೆ. ಈಗ ಅದಕ್ಕೆ ಅದು ಮುಳುಗುವಷ್ಟು ನೀರನ್ನು ಹಾಕಿ ಒಂದು 10ರಿಂದ 12 ಗಂಟೆಗಳ ಕಾಲ ನೆನೆಯಕ್ಕೆ ಬಿಡ್ತೀನಿ. ಇದು ಇವಾಗ ಚೆನ್ನಾಗಿ ನೆನ್ಕೊಂಡಿದೆ. ನಾನಿಲ್ಲಿ ಒಂದು ಕೊಂಬನ್ನು ಕೈಯಲ್ಲಿ ಮುರಿದೆ, ಅದು ಮುರಿಬೇಕು. ಅಷ್ಟು ಮುರಿದೋದ್ರೆ ಚೆನ್ನಾಗಿ ನೆಂದಿದೆ ಅಂತ ಅರ್ಥ. ಸೊ ಇದು ಇವಾಗ ಚೆನ್ನಾಗಿ ನೆನ್ಕೊಂಡ್ಬಿಟ್ಟಿದೆ. ನಾನು ಇವಾಗ ಇದರಲ್ಲಿರೋ ನೀರನ್ನೆಲ್ಲ ಬಸ್ಕೊಂಡು ಇದೆಲ್ಲವನ್ನು ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡ್ಕೊತೀನಿ. ಇವಾಗ ನಾನು ಎಲ್ಲವನ್ನು ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಮಿಕ್ಸಿ ಜಾರ್ನ ತಗೊಂಡು ಸ್ವಲ್ಪ ಸ್ವಲ್ಪ ಹಾಕಿ ಪುಡಿ ಮಾಡ್ಕೊಂಡ್ಬಿಡೋಣ. ಇವಾಗ ನಾನು ಇದನ್ನು ರುಬ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕು. ಈಗ ನಾನು ಇದನ್ನು ಜರಡಿ ಹಿಡ್ಕೊತಾ ಇದ್ದೀನಿ. ಒಂದು ಪಾತ್ರೆ ತೊಗೊಂಡು ಅದ್ರ ಮೇಲೆ ಜರಡಿನ ಇಟ್ಟು ಎಲ್ಲವನ್ನು ಜರಡಿ ಹಿಡ್ಕೊಂಬಿಡೋಣ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಪುಡಿ ಬಂದಿದೆ ಅಂತ. ಸೊ ನಾನು ಮಿಕ್ಕಿರುವಂಥ ಎಲ್ಲವನ್ನು ಇದೇ ರೀತಿಯಾಗಿ ರುಬ್ಕೊಂಡು ಮತ್ತೆ ಜರಡಿ ಹಿಡ್ಕೊತೀನಿ. ನಾನಿವಾಗ ಎಲ್ಲವನ್ನು ಪುಡಿ ಮಾಡಿ ಜರಡಿ ಮಾಡ್ಕೊಂಡ್ಬಿಟ್ಟೆ. ಈಗ ನಾನು ಇದನ್ನು ಒಂದು ದಿನಗಳ ಕಾಲ ಚೆನ್ನಾಗಿರೋ ಬಿಸಿಲಲ್ಲಿ ಒಣಸೋಗಿಡ್ತೀನಿ. ಯಾಕಂದರೆ ಇದು ಇವಾಗ ಸ್ವಲ್ಪ ತೇವ ಇದೆ, ಸೊ ಅದು ಹೋಗಬೇಕು ಅಂತ ಒಣಗಕ್ಕಿಡ್ತೀನಿ.
ನಾನು ಇವಾಗ ಇದನ್ನು ಒಂದಿನ ಚೆನ್ನಾಗಿರೋ ಬಿಸಿಲಲ್ಲಿ ಒಣಗಿಸಿ ತಂದಿದ್ದೀನಿ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಾಗಿದೆ ಅಂತ. ಚೆನ್ನಾಗಿ ಒಣಕೊಂಡಿದೆ, ಸಾಕಿದು ಒಂದು ಬಿಸಿಲು. ಸೊ ಈ ಪುಡಿನ ಮಕ್ಕಳಿಗೆ ಸ್ನಾನದ ಜೊತೆಗೆ ಬಳಸ್ಕೊಬೋದು. ಹಾಗೆ ಕೆಮ್ಮು ಕಫ ಏನಾದರೂ ಇದ್ಬಿಟ್ರೆ ಒಂದು ಗ್ಲಾಸ್ ಬಿಸಿ ನೀರಿಗೆ ಒಂದು ಚಿಟಿಕೆ ಆಗುವಷ್ಟು ಪುಡಿನ ಹಾಕಿ ಕುಡಿದ್ರೆ ಎಲ್ಲ ಮಾಯ ಆಗಿಬಿಡುತ್ತೆ. ಹಾಗೆ ಈ ಪೌಡರ್ನ ಹೆಣ್ಮಕ್ಳು ಸೌಂದರ್ಯವರ್ಧಕ್ಕಾಗಿ ಬಳಸ್ಕೊಬೋದು. ಇದರಲ್ಲಿ ಯಾವುದೇ ರೀತಿಯಾದಂಥ ಕಲಬೆರಕೆ ಇಲ್ಲ, ಇದನ್ನು ಚೆನ್ನಾಗಿ ಬಳಸ್ಕೊಬೋದು. ನೋಡಿದ್ರಲ್ಲ ಮನೆಯಲ್ಲಿ ಎಷ್ಟು ಈಸಿಯಾಗಿ ಅರಿಶಿಣದ ಪುಡಿ ಮಾಡ್ಬೋದಂತ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Bye bye, see you.